ಅಲ್ಲ, ಇವ್ರಿಗೆಲ್ಲ ಎಷ್ಟಿದೆ? ಹಾಂ, ಕೆಲ್ಸಕ್ಕೆ ಬರ್ಬೇಕಾಗುತ್ತೆ ಅಂದ್ಬಿಟ್ಟು ನಾಟಕ ಮಾಡ್ಕೊಂಡು ಅಕ್ಕ ತಂಗಿ ಇಬ್ರು ಜಗಳ ಮಾಡೋರಲ್ಲ, ಇಲ್ಲೇ ನಿಂತ್ಕೊಂಡು ಕೇಳಿಸ್ಕೊಂತೀನಿ. ಇವ್ರಿಬ್ರಿಗೂ ಗ್ರಾಚಾರ ಗ್ರಾಚಾರ ಬಿಡಿಸ್ತೀನಿ, ಬಿಡ್ತೀನ ಇವತ್ತು. ಇಬ್ರಿಗೂ ಮುಟ್ಟು ನೋಡ್ಕೋಬೇಕು, ಆ ಥರ ಮಾಡ್ತೀನಿ ಇವತ್ತು. ಆದ್ರೂ ನಮ್ಮ ಮೂರು ಜನದ ಪ್ಲಾನ್ ಚೆನ್ನಾಗಿತ್ತಲ್ವೇನೆ? ಹ್ಞೂ, ಅದಕ್ಕೆ ನೋಡು, ನಾವು ಮೂರು ಜನ ಒಂದೊಂದು ಕಡೆ ಹೋಗಿರ್ತೀವಿ. ಇವತ್ತು ಬೆಳಗ್ಗೆ ಕೂಲಿ ಯಾಕೆ ಅವಳು ಒಬ್ಬಾಕಿನ ಹೋಗಿರ್ತಾಳೆ. ನನಗಂತೂ ಅದಾ ಖುಷಿ ನೋಡು, ಅವಳನ್ನ ಕೂಲಿಗೆ ಕಳ್ಸದ್ನಲ್ಲ ಅನ್ನೋದು. ಹ್ಞೂ, ನಮ್ಮನ್ನು ಕೂಗ್ತಾಳೆ ನಮ್ಮನ್ನ, ನಾವ್ಯಾಕೋಮ? ಹೌದು ಕಣಯ್ಯವ್ವ, ನೀನು ಮಾಡ್ರ ಪ್ಲಾನು ಅಂದ್ರೆ ಪ್ಲಾನು ನೋಡ. ಹ್ಞೂ, ಚಿಕ್ಕವನ್ನ ಕರ್ಗಿ ಅಂತ ಜಗಳ ಮಾಡಿದ್ರೆ ಹೊಲ್ದಾಗ ಅವ್ರಿಗೆಲ್ಲ ಹೆಂಗೆ ಬರುತ್ತೆ ಅಂತೇಳಿ. ಸರಿ ಕುತ್ಕೊಳ್ರಿ ಕುತ್ಕೊಳ್ರಿ, ಹೆಂಗಿದ್ರು ಅವಳು ಹೊಲಕ್ಕೆ ಹೋದ್ಲು ಅಂತ ಕೇಳಿವಿ. ಹ್ಞೂ, ಅವರೆಲ್ಲ ಮಾತಾಡ್ಕೊಂತಿದ್ರು ಅಲ್ಲಿಗೆ ಹೊಲಕ್ಕೆ ಹೋಗವ್ರೆ ಅಂತೇಳಿ. ನಮಗೂ ಭಾಳ ಖುಷಿ ಆಗುತ್ತೆ ನಡೀರಿ. ಇವತ್ತೆಲ್ಲ ಖುಷಿ ಖುಷಿಯಿಂದ ಕುತ್ಕೊಳ್ಳಮಂತೆ. ಯವ್ವ, ನಿನ್ನ ತಲೆ ಅಂದ್ರೆ ತಲೆ ಕಣೆ ಯವ್ವ. ಏ, ನನ್ನ ತಲೆ ಅಂದ್ರೆ ತಲೆ ಕಣೆ ಮಗಳೇ, ಸುಮ್ಮನೆ ಬಿಡ್ತೇ ಅನ್ನೋ ಅಂತೇಳಣ. ಹೆಂಗೆ ಮಾಡೀನಿ ನೋಡು. ಹ್ಞೂ, ನಾವು ಮೂರು ಜನ ಜಗಳ ಮಾಡ್ಕೊಂಡ್ರದಕ್ಕೆ ನನ್ನ ಮಗ ಬಂದು ಕೇಳಿಲ್ಲ ಬಿಡು. ಜಗಳ ಮಾಡ್ಕೊಂಡವ್ರೆ ಅವ್ರ ಅಕ್ಕ ತಂಗಿರು ಹೆಂಗ ಜಗಳ ಮಾಡ್ಕೊಳ್ಳಿ ಅಂದ್ಬಿಟ್ಟು ಸುಮ್ಮನೆ ಬಿಟ್ಟ. ನಾವಂದ್ರೆ ಸುಮ್ಮನೆನಾ ಕೂಲಿಯಕ್ಕೆ ಹೋಗ್ಬೇಕೈತೆ ಅಂದ್ಬಿಟ್ಟು ಏಟ್ ಪ್ಲಾನ್ ಮಾಡ್ದವಲ್ಲ ನಾವು. ಹ್ಞೂ, ಅವಳ ಒಬ್ಬಾಕಿನೇ ಹೋಗೋಳು ಇವತ್ತು. ಓಲಿ ಓಲಿ ಅಂಡೆಲ್ಲ ಕರಗ್ಬೇಕು ಅವಳಿಗೆ. ಹ್ಞೂ, ತಲೆ ಕೆಂಪೆಣ್ಣೆ ಬರಬೇಕು ಬೋಡಿಗೆ. ನಾನು ನಮ್ಮನೆ ಯಾಕೆ ಬಂದು ನನಗೆ ಹೇಳ್ಕೊಡ್ತಾಳೆ ಏನೋ ಈಕಿ. ಅಲ್ಲ, ಇವರೆಲ್ಲ ಮಾಡಿದ್ ಮಾತಾಡಿದ್ ನೋಡಿ ನಾನು ಏನು ಅನ್ಕಂಡೆ, ಎಲ್ಲ ಆರಾಮಿಲ್ಲೇನೋ ಅದಕ್ಕೆ ಬಂದಿಲ್ಲ ಇವ್ರು ಜಗಳ ಮಾಡ್ಕೊಂಡ್ರೆ ದಿಟ ಅನ್ಕಂಡೆ. ಓ, ಎಲ್ಲ ನಾಟಕ ಮಾಡಿ ಜಗಳ ಮಾಡ್ಕೊಂಡ್ರದಲ್ಲ ಇವರು. ಇನ್ನೂ 4 ತಿಂಗಳು ಕೆಲಸ ಮಾಡಿಸ್ತೀನಿ, ಬಿಡಕ್ಕಿಲ್ಲ. ಹ್ಞೂ, ಬಡ್ಡಿ ಸಮೇತ ಕಳಿಸ್ತೀನಿ, 10,000 ರೂಪಾಯಿ 50,000 ಕಳಿಸ್ತೀನಿ ಇವಳ ಹತ್ರ. ಐತೆ ಐತಿ, ಅವ್ರ ಅಕ್ಕ ನಲ್ಲಿ ಮುರಿತೀನಿ ಮೊದಲು. ಹಂಗಂತವೇ ದಿಟಲ್ವೇ ನೀನು ಹೊಲ್ದತ್ರ ನೋಡಿ ಕರ್ಗಿ ಅಂದಲ್ಲ ಅಂದ್ಬಿಟ್ಟು ನಾ ಸುಮ್ಮನೆ ಜಗಳ ಮಾಡ್ಕೊಂಡು ನೀನು ಬಂದ್ಮ್ಯಾಗ ಹೇಳಿದ್ರಂಗ ಇದಾಗಿದ್ದು ನೋಡು. ಹ್ಞೂ, ಅಯ್ಯೋ ಬುಡೆ, ನಾನು ನಿನ್ನ ಸುಮ್ಮನೆ ರೇಗ್ಸಿದ್ದು, ನೀನು ಹೊಡಿತೀಯ, ನೀನು ಕೋಪ ಬಂದು ಅಂತೇಳಿ. ಅದಕ್ಕೆ ನೋಡಿ ಹೆಂಗಾಯ್ತು ಅಂತೇಳಿ ಹೊರ ಕರ್ಕೊಂಡೋಗಿ ಹೇಳ್ಕೊಂಡು ಕರ್ಕೊಂಬಂದ ನಂಗೆ ಅವಾಗಲೂ ಸಮಾಧಾನ ಆಗಿದ್ದು ಕಣಕ್ಕ. ಏ, ಅಲ್ಲೇ ಹೇಳ್ಬಿಟ್ಟಿದ್ರೆ ನೀನು ನಕ್ಕಂತ ನಕ್ಕಂತ ಮಾಡ್ಬಿಡುವ ಅನುಮಾನ ಬಂದ್ಬಿಡ್ತಿತ್ತು. ಅದಕ್ಕೆ ನಾನು ನನ್ನ ಮಗಳು ಪ್ಲ್ಯಾನ್ ಮಾಡ್ದು, ಹ್ಞೂ ಸುಮ್ಕೆ ಈ ಥರ ಮಾಡಿದ್ರೆ ಹಿಂಗೆ ಮಾಡ್ಕೋಬೋದು ಅಂತೇಳಿ. ನನಗಂತೂ ಭಾಳ ಖುಷಿ ಆಗ್ಬಿಡ್ತಾಳು. ಹ್ಞೂ ಕಣೆಯವ್ವ, ದಿನ ಬಿಸ್ಲಾಗ ಸತ್ತು ಸತ್ತು ನೋಡಿ ಹೆಂಗಾಗ್ಬಿಟ್ಟಿದ್ದೆ ನಾನು. ಇವಾಗ ನಂಗೆ ಹೊಟ್ಟೆ ತುಂಬ ಹಾಲು ಕುಡ್ದಷ್ಟು ಸಂತೋಷ ಆಗ್ಬಿಡ್ತ ಕಣೆಯವ್ವ. ಅದಕ್ಕೆ ನಿನ್ನಂತ ಯವ್ವ ಇರಬೇಕು ಅಂತ ಅನ್ನೋದು. ಮಾತಾಡ್ರಿ, ಇನ್ನ ಮಾತಾಡ್ರಿ, ಮನೆಯಾಳಿರ ಮಾತಾಡ್ರಿ. ಹ್ಞೂ, ಕೆಲ್ಸಕ್ಕೆ ಹೋಗ್ಬಿಟ್ಟವಳೆ ಅಂತೇಳಿ ಮಾತಾಡಿ, ನಿಮ್ಮ ಇಷ್ಟ ಬಂದಂಗ ಮಾತಾಡ್ರಿ ಮಾತಾಡ್ರಿ ಮಾತಾಡ್ರಿ. ಸಿ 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 ಸಿಂಚು, ನೀನಾ ಸಿಂಚನ? ನೀನೇನವ? ನೀನಿದಕ್ಕ ಇಲ್ಲೇ ಇದ್ದೇನಾ ಅಂತ ಮನೆ ಆಳ್ರಿದ್ರೆ ಯವ್ವ ತಾಯಿನ. ಹಾಂ, ನಿಮ್ಮ ಅತ್ತ ನಂಬ್ಕೊಂಡು ನಾವೇನಾರು ಕೂಲಿಯಾಗ ಕರ್ಕೊಂಡು ಹೋಗದೆ ಇದ್ದಿಲ್ಲ ಅಂದ್ರೆ ಹೆಂಗ ನಾನು? ಹಾಂ, ನಿಮ್ಮ ಇವೆಲ್ಲರ ಬಂಡವಾಳ ಬಯಲು ಮಾಡ್ಬೇಕಂತ ನೀ ಎಲ್ಲ ಜೊತೆ ನಾನು ಕೂಲಿಯಾಕ ಹೋಯ್ತಾನೆ ಕೂಲಿಯಾಕ ಹೋಯ್ತಾನೆ ಅಂದ್ಬಿಟ್ಟು ಹೊರಗೆ ಹೋಗ್ಬಿಟ್ಟು ಬಂದು ಒಳಗೆ ಹೊಸ್ಕೊಂಡಿದ್ದು ನಾನು. ಹಾಂ, ಅಕ್ಕ ತಂಗಿರಿ ಯವ್ವ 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 ಈಟ್ ನಾಟ್ಕೊತು ಉಸಿರು ಒಳ್ಳಿರ ಅಂತ ನನಗೆ ಗೊತ್ತಾಯ್ದಿಲ್ಲ ನೋಡು. ಕೂಲಿಯಾಕ ಬರ್ಬೇಕಂತೇಳಿ ಇಷ್ಟು ನಾಟಕನ? ಅಬ್ಬಬ್ಬಬ್ಬ. ಹಾಂ, ಅಲ್ಲ ಕಣೆ, ನಿನ್ನೆ ಯಾರೇ ಬಾ ಅಂತಂದರು, ನೀನು ಇದಕ್ಕೆ ಬರಕ್ಕೆ ಹೋಗಿದೆ? ನೀನೇನು ಬಾ ಅಂತಂದಿದ್ವೆ, ನೀನು ಯಾಕೆ ಇಲ್ಲಿ ಕೂತಿದ್ಯಾ? ಕೂಲಿಯಾಕ ಹೋಗಿದ್ಯಾ ಅಂತ ಬಂದೆ. ನಾವೇನೇನೋ ಮಾತಾಡ್ತಿದ್ದೋ ಕತ್ ಕೇಳಿಸ್ಕೊಂತೀಯೇನೆ ಎಲ್ಲನವ? ನಾನೇ ಎಲ್ಲ ಕತ್ ಕೇಳಿಸ್ಕೊಳಕ್ಕೆ ಎತ್ಲು ಮಾಡಿ ಆ ಕೂಲಿಯಾಕ ಯಾಕೆ ಬಂದಿಲ್ಲ ಇವರು, ಏನಾರು ಮಾತಾಡ್ತಾರೆ ಉಸುರು ಒಳ್ಳಿರು ಅಂದ್ಬಿಟ್ಟು ನಾನು ನಿಂತ್ಕಡೆ ಕೇಳಿಸ್ಕೊಂಡಿದ್ದೀನಿ. ನೀವು ಈ ಥರ ಉಸುರು ಒಳ್ಳಿ ಆಟ ಆಡಿರಿ ಅಂತ ನಮ್ಗೆ ಗೊತ್ತಾ ಇಲ್ಲ ನೋಡ. ಹಾಂ, ಮಂಗಿರ್ಗಿಂತ ಹೆಚ್ಚು ನೀವು. ಹ್ಞೂ, ಉಸುರು ಒಳ್ಳಿನ ನೀವು. ಹಾಂ, ಮಳ್ಳಿ ಮಳ್ಳಿರು.
ಏನು ನೀವೆಲ್ಲ ಮೂರೊತ್ತು ಜಗಳ ಮಾಡ್ಕೊಳತೀಯಾ? ಕೂಲಿಯಕ್ಕೂ ಹೋಗಿಲ್ಲ ಬುಟ್ಟಿಲ್ಲ. ಯಾಕ ಸಿಂಚು, ಯಾಕೆ ಕರ್ಕೊಂಡು ಹೋಗಿಲ್ಲ ಇವ್ರು ಮೂರು ಜನನವ? ಎದಕ್ಕ? ಹಾಂ, ನಾನು ಇವತ್ತು ಕೆಲಸ ಬೇಗ ಮುಗಿತಲ್ಲ ಅಂದ್ಬಿಟ್ಟು ಪಟ್ಟ ಬಂದೀನಿ. ಇವತ್ತು ಭಾನುವಾರ ಅಲ್ಲ, 11 ಗಂಟೆಗೆ ಕಳಿಸ್ಬಿಟ್ರು, ಬೆಳಗ್ಗೆ 6 ಗಂಟೆಗೆ ಕರೆಸಿದ್ರು ಅಂದ್ಬಿಟ್ಟು ಬಂದೀನಿ. ಏನು ಹಿಂಗೆ ಜಗಳ ಮಾಡಕತ್ತೀರಿ?
ಹ್ಞೂ ಬಾರಪ್ಪ, ಬಂದ ಬಾ. ಹ್ಞೂ, ನಾನು ನಿನಗೋಸ್ಕರನೇ ಕಾಯ್ತಿದ್ದೆ ನೋಡು. ನಿಮ್ಮ ಅವ್ವನವೇ ಅವರು ಎಂಥ ಕೆಲಸ ಮಾಡಿ ಮಡ್ಗವ್ರ ಮನೆಯಾಳ್ರು ನೋಡಪ್ಪ ನೋಡು. ಹ್ಞೂ, ಇಂಥ ಅವದಿರು ಇಂಥ ಚಿಕ್ಕವದಿರ ಇರಬೇಕು. ಹ್ಞೂ, ಬರೀ ತಿಂದು ತೇಗೋರಿಯೇ ಹೊರತು ಒಬ್ರು ಕೆಲಸ ಮಾಡೋರಿಲ್ಲ. ಹಾಂ, ನಾನು ಕುಲಿಯಕ್ಕೆ ಹೋಗೋರೆ ಅಂತ ಹೇಳ್ಬಿಟ್ಟು ಬಂದು ಮಾತಾಡ್ತೀರ ನೋಡು ನಿಮ್ಮ ಅವ್ವನವೇ ನಿಮ್ಮ ಚಿಕ್ಕವನವೇ. ಯವ್ವ ಯವ್ವ, ನಾನು ಇಂಥದ್ದು ಕಂಡೇ ಇಲ್ಲ ಬಿಡ. ಹಾಂ, ನಾನು ಕುಲಿಯಕ್ಕೆ ಹೋಗಿನಿ ಅನ್ಕೊಂಡು ನಾನೇನು ಕೇಳಿಸ್ಕೊಂಡಿಲ್ಲ ಬಿಟ್ಟಿಲ್ಲ ಅನ್ಕೊಂಡು ಎಂಥದ್ದು ಮಾಡೋರೆ ಗೊತ್ತೇನಾ?
ಏನ ಏನು ಮಾಡವ್ರೆ? ಎದಕ್ಕೆ ಹಿಂಗೆ ರೇಗ್ತಿದ್ಯಾ ಅವ್ರ ಮ್ಯಾಗ? ಏನಾಯ್ತು? ನೆನ್ನೆ ಏನೋ ಜಗಳ ಮಾಡ್ಕೊಂಡವ್ರೆ ಅಂತಿತ್ತಲ್ಲ, ಹೊಲ್ದತ್ರ ಜಗಳ ಮಾಡ್ಕೊಂಡು ಇಬ್ರು ಮಾತಾಡಕತ್ತಿಲ್ಲ ಬಿಡ್ತಿಲ್ಲ ಅಂತಂದೆ, ಈಗೇನು ಮಾಡ್ತಾವ್ರ? ಏನಾಯ್ತು?
ಹ್ಞೂ, ಬೇಕು ಬೇಕಂತಾನೆ ಜಗಳ ಮಾಡಿರೋದಂತೆ, ಕುಲಿಯಕ್ಕೆ ಹೋಗ್ಬೇಕಾಯ್ತೆ ಅಂದ್ಬಿಟ್ಟು ಮೂರು ಜನ ಜಗಳ ಮಾಡ್ಕೊಂಡಿರೋದು. ಹ್ಞೂ, ಅದಕ್ಕೆ ಹೇಳಕತ್ತೀನಿ, ನಿಮ್ಮ ಅಕ್ಕಗೂ ಕೂಲಿ ಇಡೋದು ಯಾರು ಕೊಟ್ಬಿಟ್ಟು ತಿಂಗ ಒಂದು 5,000 ಕಿತ್ಕ. ಹಾಂ, 5,000 ರೂಪಾಯಿ ಅಂದ್ರೆ ಅವಳು ದುಡಿಯೋದು ಅವಳು ತಿನ್ನೋಕ್ಕಾಗುತ್ತೆ, ನಿಂದು ಮೊಬೈಲ್ ಆಮೇಲೆ ಇಸ್ಕ ಅಷ್ಟೇ.
ಎಲ್ಲ ಇಲ್ಲಿ ಒಂಚೂರು ಇತ್ತಕ್ ಸರ್ಕ ಇಲ್ಲಿ. ಹಾಂ, ಬುನಾದಿ ಬಿಡಿಸ್ತೀನಿ ಸರ್ಕ ಇವತ್ತು. ಓ, ಹಿಂಗಂದ್ರೆ ನಾ ಅವನ ಚಿಕ್ಕವನವೇ? ಒಬ್ಬೊಬ್ಬ ಎಂಥ ಮನೆಯಾಳ ಬುದ್ಧಿ ಕಲ್ತವ್ರೆ. ನಾನು ಒಳ್ಳೆಯವರು ಒಳ್ಳೆಯವರು ಅನ್ಕೊಂಡ್ರ ಈಟ್ ಮಟ್ಟ ಮಾಡಕತ್ತಾರೇನೋ ಒಳೊಳಗೆ. ಆ ಗುಳ್ಗೆ ಸಿದ್ಧ ಒಳಗೆ ಮಾಡ್ದ ಅನ್ನಂಗ ಮಂಗ್ರಂಗ ಆಡ್ಕೊಂಡು ಇಷ್ಟು ದೊಡ್ಡ ಕೆಟ್ಟಡುಕ್ರಾಗವ್ರ ಇವರು. ಇರು ಇರು ಒಂಚೂರು ಐತಿ.
ಅಯ್ಯೋ ಜನಾರ್ದನ, ನೀನೇನಪ್ಪ ಎಡ್ತಿ ಮಾತು ಕಟ್ಕೊಂಡು ಹಿಂಗೆ ಬೈತಿಯಲ್ಲಪ್ಪ. ಹಾಂ, ಅವನ್ಗಿಂತ ಚಿಕ್ಕವನ್ಗಿಂತ ಎಡ್ತಿ ಮಾತೆ ಹೆಚ್ಚಾಗ್ಬಿಡ್ತಾ. ಹಾಂ, ನಿಮ್ಮ ಅಕ್ಕನ ಮಾತ್ಗಿಂತಲೂ ನೀನು ಎಡ್ತಿ ಮಾತೆ ಹೆಚ್ಚಾಗ್ಬಿಡ್ತಲ್ಲ. ನಂಬಲ್ಲ ನಮ್ಮನ್ನೂ ಸ್ವಲ್ಪ, ನಾವು ಒಳ್ಳೆಯವ್ರು ಕಲ.
ಮೂರೂ ಜನಕ್ಕೂ ಒದೆಯಕ್ಕೂ ಮುಂಚೆ ಕೂಲಿ ಹಾಕೆ ಎದ್ದ ಒಯ್ತೀರಾ, ಇಲ್ಲ ಅಂದ್ರೆ ನಡ ಬಿಚ್ಚಾಕ್ಬಿಡ್ಲ. ಓರಿ ಅಂತ ಹೇಳಿದ್ದು ನಿಮ್ಗೆ. ಮೂರು ಜನನು ಕೂಲಿ ಹಾಕಿ ಹೋಗ್ಬೇಕಷ್ಟೇ, ಒಯ್ತಿರ್ಬೇಕು.
ಹಾಂ, ಹೋಯ್ತೀವಿ ಹೋಯ್ತೀವಿ, ನೀನ್ಯಾಕೆ ಒದಿತೀನಿ ಬಿಡ್ತೀನಿ ಅಂತ ಹೇಳ್ತೀವಿ, ಹೋಯ್ತೀವಿ ಬಿಡು. ಹ್ಞೂ, ಅದಕ್ಕೆ ಯಾಕೆ ಒದಿತೀನಿ ಬಿಡ್ತೀನಿ ಅಂತೆಲ್ಲ ಮಾತಾಡ್ತೀವಿ, ಹೋಗ್ತೀವಿರು. ಹಿಂಗೆಲ್ಲ ಮಾತಾಡ್ಬಾರ್ದು ಕಣ ಚಿಕ್ಕನಾಗಿ ಇತ್ಕೊಂಡು.
ದೊಡ್ಡವ್ರಿಗೆ ತಲೆಯಾಗ ಬುದ್ಧಿ ಇಲ್ದಂಗೆ ಲದ್ದಿ ಹೆಂಗೆ ಆಡಿದ್ರ ಚಿಕ್ಕವರು ಬುದ್ಧಿ ಇಲ್ದಂಗೆ ಆಡೋದು. ಹ್ಞೂ, ನನಗೆ ಬುದ್ಧಿ ಐತಿ, ನನ್ಗೆ ನಾನು ಹೆಂಗೆ ಮಾಡ್ಬೇಕು ಹೆಂಗೆ ಬಿಡ್ಬೇಕು ಗೊತ್ತೈತಿ. ಮೂರು ಜನ ಕೂಲಿ ಮಾಡ್ರಿ ಅಂತಿರೋದು ನನಗೇನು ತಂದಾಕ್ಬೇಡ್ರಿ, ನಿಮ್ಮಿಟ್ಟು ನೀವು ದುಡ್ಕೊಳತ್ ಕಲ್ತ್ಕೊಳ್ರಿ. ಹಾಂ, ಮುಂದೆ ನನ್ನ ನಮ್ಮ ಅವ್ವನ್ ನೋಡ್ಕೊಳಕ್ಕಿಲ್ಲ, ನಮ್ಮ ಚಿಕ್ಕವ್ವನ್ ನೋಡ್ಕೊಳಕ್ಕಿಲ್ಲ ಅನ್ನಕ್ಕಿಲ್ಲ. ವಯಸ್ಸಾದಂಥ ಕಾಲಕ್ಕೆ ನೋಡ್ಕೊಂತೀನಿ, ಇನ್ನೇನು ಮಂದಿ ಬಂದು ಯಾರು ಸಾಕೊಳಕ್ಕಿಲ್ಲ. ಹಾಂ, ಅಪ್ಪ ಅವ್ವ ಎತ್ತೀರ ಉಡ್ಸೀರ ಅಂದ್ರೆ ನಾವು ಮಾಡ್ತೀವಿ. ಹಾಂ, ಅಪ್ಪ ಆದರೂ ಅಷ್ಟೇ ಅವ್ವ ಆದರೂ ಅಷ್ಟೇ ಮಾಡಬೇಕು, ನಮ್ಮ ಕರ್ತವ್ಯ ಐತೆ ಮಾಡ್ತೀವಿ. ಆದರೆ ಹಿಂಗೆ ಅಲ್ಕಟ್ಟು ಭಾಳ ಆಡೋದು ಬಿಟ್ಟು ದಟ್ಟವಾಗಿ ಕೂಲಿ ಮಾಡ್ಕೊಂಡು ಹೋರಿ ಅಷ್ಟೇ.
ಇದೇನಪ್ಪ ಇದು, ಕೂಲಿಯಿಂದ ಹೆಂಗಾರು ತಪ್ಪಿಸ್ಕೊಂಬಂದ್ರೆ ಇವಳ ಕೈಲೇ ತಗ್ಲಕ್ಕಣ್ಣಲ್ಲಪ್ಪ ನಾನು. ಅಯ್ಯೋ ಭಗವಂತ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದ ಜೀವ ಪ್ರೀತಿಯಾಗಿ ಬರತೈತಿ, ನನ್ನ ಹೃದಯ ಗೆಳತಿ ನೀನು ನಿನ್ನ ನೋಡ ಹಂಗಾಗೈತಿ. ಈವ ಯಾಕೆ ನನ್ನ ನೋಡಲ್ ಕೇಳ್ತಾವನೆ, ಹಳೇದೆಲ್ಲ ಮರ್ತು ನಮ್ಮ ಪಾಡಗ್ ನಾನು ಇದ್ರುವ. ಹಾಂ, ನನಗೂ ಮಗ ಸೊಸೆ ಅಂದ್ಬಿಟ್ಟು ಅವ್ರ ನಾನು ಆ ಕಡೆಗಿದ್ರೆ ನನ್ನ ಮಗ ಇವತ್ತೆಲ್ಲ ನಾಳೆ ಸಾಯುವನು. ಹಾಂ, ಹಂಗ ಹಿಂಗ ಅಂತೇಳಿ ನಾನಿದ್ರೆ ಇವನೇ ನಿಂಗೆ ಅಲ್ಲಿ ಕಿರಿತಾವನೆ. ಅಲ್ಬೀರ್ ನನ್ನ ಮಗ ಇವಳು ಏನ್ರಿ ಇಲ್ವೇನೋ ನಾಯಿಗಳ ಥರ ಎಳ್ಕೊಂಡು ಹೋಗಕ್ಕ ಇದ್ದಾಗ ನಾಯಿ ಥರ ಬೇಯಿಸಿ ಎಳ್ಕೊಂಡು ಹೋದ್ಲು, ಇವತ್ತು ನೋಡಿ ಹೆಂಗೆ ಅಲ್ಲಿ ಕಿರಿತಾವನೆ.
ಅರ್ಚನಮ್ಮ ಅರ್ಚನಮ್ಮ, ನಂಗೆ ಗೊತ್ತಿತ್ತು ನೀನು ನನ್ನ ನೋಡಕ್ಕೆ ಬರ್ತೀನಿ, ನಿಂಗೆ ನಾನಂದ್ರೆ ಇಷ್ಟ ಅಂತೇಳಿ. ಹಾಂ, 7 ವರ್ಷದಿಂದ ನಾನು ನೀನು ಜೊತೆ ಹಾಕಿವಿ ಹೇಳು. 20 ವರ್ಷ 20 ವರ್ಷದವಿಂದ ಜೊತೆ ಹಾಕಿವಿ. ಇಬ್ರು ಮ್ಯಾಗೂ ಪ್ರೀತಿ ಇರಕ್ಕಿಲ್ವಾ? ಇರುತ್ತೆ ತಾನೇ. ಇಬ್ರು ಚೆನ್ನಾಗಿರಕ್ಕಿಲ್ವಾ? ನಾವು ಇರ್ತೀವಿ ತಾನೇ. ಅಡ್ಜಸ್ಟ್ ಮಾಡ್ತಾ ಮಾತಾಡಿಲ್ಲ ಅಂತೇಳಿ ನಿನಗೂ ಕೋಪ ಇರುತ್ತೆ, ನನಗೂ ಕೋಪ ಇರುತ್ತೆ. ಆದರೆ ನೀನಂದ್ರೆ ನನ್ನಿಷ್ಟ, ನನ್ಗಂದ್ರೆ ನೀನಿಷ್ಟ.
ಏ ಅಯ್ಯೋ, ಹಳೆದೆಲ್ಲ ಮಾಡ್ತಿ ನಾನು ಪಡಗ ನೀವು ನೀವು ಇಂಥವೆಲ್ಲ ಮಾತಾಡ ನೋಡು, ಪರಿಣಾಮ ನಟ್ಕಿರಕ್ಕಿಲ್ಲ. ಹೆಂಗೋ ಮಗ ಸೊಸೆ ಅಂತೇಳಿ ಚೆನ್ನಾಗಿ ಹೋಯ್ತಾವ್ ನೀವು. ನನ್ನ ಮಗಳು ಬಂದವಳೆ, ಅವಳೆದುರುಗ ಒಳ್ಳೆ ಕಡೆ ಮದುವೆ ಮಾಡ್ಬೇಕು ಅಂತ ನಾವಿವಿ. ನೀನು ಹಿಂಗೆ ಮಾತಾಡಿ ನನ್ಗೆ ಅಲ್ಕಿರಿ ಬೇಡ. ಅಲ್ಲಿ ನೀನು ಅಲ್ಕಿರಿತ್ರಿ ನೋಡ್ರೆ ಎಲ್ಲ ಮುರಿದು ಬಿಡ್ಬೇಕನ್ಸುತ್ತೆ. ಮಾತಾಡಕ್ಕೆ ಹೋಗ್ಬೇಡ ನೀನು.
ಈ ಡಾಕ್ಟ್ರು ಸುಬ್ರಹ್ಮಣ್ಯನ ಹತ್ರ ರೊಕ್ಕ ಇಸ್ಕೋಬೇಕಾ ಚಂದಿತ್ತೆಲ್ಲ, ಇವಾಗ ಯಾವ್ದು ಚಂದಿಲ್ಲಲ್ಲ. ನಾಟಕ ಮಾಡ್ತೀಯಲ್ಲ ನನ್ನ ಹತ್ರ ನೀನು, ಹಳೆದೆಲ್ಲ ಮರ್ತಬಿಟ್ಟೆ ಎಲ್ಲ. ಹಾ, ರೊಕ್ಕಕ್ಕೋಸ್ಕರ ಇದ್ದೆ ಅಲ್ಲ ಇಷ್ಟು ದಿನ ನಿನ್ನ ಜೊತೆಕ. ಇವತ್ತು ನೋಡು, ಇವತ್ತು ನೋಡು ಹೆಂಗ್ ಮಾತಾಡಕತ್ತಿ. ಹಾ, ಎಲ್ಲ ತಕೊಂಡು ಮಾಡ್ಕೊಂಡು ರೊಕ್ಕ ಪಕ್ಕ ಜಗ್ಗಿ ಮಾಡ್ಕೊಂಡ್ಬಿಟ್ಟು ಇವತ್ತು ಊರಾಗ ಅಯ್ಯೋ ನನ್ನ ಮಗಳವಳೆ ಇವತ್ತು ಗ್ಯಾಪ್ನ ಬಂದ್ರ ನನಗೆ ಮಕ್ಳಿಲ್ಲ ಹಂಗಾರ.
ಏನು ಡಾಕ್ಟ್ರ ಆಗಿರ್ಬೋದು. ಹ್ಞೂ, ಅವಾಗೆಲ್ಲ ಏನೋ ತಿಳಿದ ತಿಳಿದನ ತಪ್ಪು ಮಾಡ್ಬಿಟ್ಟೆ. ನೀವು ಮದುವೆ ಆಗ್ಬೇಕಿತ್ತು, ಅದನ್ಬಿಟ್ಟು ನಿನ್ನ ಜೊತೆ ಸೇರಿ ನಾನು ಸವಾಸ ಮಾಡಿ ನನ್ನ ಮಗಂಗೂ ಕೆಟ್ಟ ಹೆಸರು ತಂದೆ, ನನ್ನ ಸೊಸೆಗೂ ಕೆಟ್ಟ ಹೆಸರು ತಂದೆ, ಇಡೀ ಊರಾಗೆ ಕೆಟ್ಟ ಹೆಸರು ಹೊತ್ಕೊಂಡೆ. ಇವಾಗ್ಲಾರು ನೆಮ್ಮದಿಯಾಗಿರ್ಬೇಕು ಅಂತ ತೀರ್ಮಾನ ತಕೊಂಡಿನಿ. ನೆಮ್ಮದಿಯಾಗಿರಕ್ ಬಿಟ್ಬಿಡು. ಯಾಕೆ ಹಿಂಗೆ ಹೊಟ್ಟೆ ಹೊರ್ಸ್ಕೊಂಡು ಸಾಯ್ತಿ?
ನೋಡ್ಕಂತೀನಿ ಕಣೆ, ನೀನೊಂದು ಕೈ ನೋಡ್ಕಂತೀನಿ. ಹಾ, ಈ ಊರಾಗ ಹೆಂಗ್ ಬದುಕು ಬಾಳ್ತಿ ಅಂತ ಹೇಳಿ ನಿನ್ನ ಮಗಳವಳೆ ಅಂತೀಯಲ್ಲ, ನಿನ್ನ ಮಗಳನ್ನ ಏನ್ ಮಾಡ್ತೀನಿ ನೋಡ್ತೀನಿ ನಿನ್ಗ.
ಏನ ಏನು ಮಾಡ್ತೀರಿ ನನ್ನ ಮಗಳನ್ನ ನೀನು? ಒದ್ದಿನಿ ಅಂದ್ರೆ ತಿಪ್ಪೆ ಮೋರಿಗೆ ಬಿದ್ದು ಬಿಡ್ಬೇಕು ಮಗನ. ನೆಟ್ಟ ಮಾತಾಡ್ತಾವ, ಏನು ಬಿಟ್ಟು ನಾಟಕ ಮಾಡ್ತೀಯ? ಚೆಲ್ವಮ್ಮ, ಚೆಲ್ವಮ್ಮ, ಬಾಯ್ಲಿ ಒಂಚೂರು ಹೊರಕ. ನಿನ್ ಗಂಡ ಏನು ಮಾತಾಡ್ತಾನ ನೋಡ್ ಬಾಯ್ಲಿ. ಇದೇನಪ್ಪ, ನನ್ನ ಗಂಡ ಈಕೆ ಜೊತೆಗೆ ಏನು ಮಾಡ್ತಾವನ? ಎದಕ್ಕ ಇವಳು ನೋಡಿದ್ರೆ ಚೆಲ್ವಮ್ಮ ಚೆಲ್ವಮ್ಮ ಅಂತ ಕೂಗುದು? ಯಾಕ, ಏನಾಯ್ತು? ಯಾಕೆ ಅರ್ಚನಮ್ಮ ನನ್ನ ಗಂಡನ ಜೊತೆ ನಿಂತ್ಕೊಂಡು ಮಾತಾಡ್ತಿದ್ದೀನಿ, ನಿಂಗೇನು ಗೊತ್ತಾಗಿಲ್ಲ? ನಮ್ಮ ಮನೆ ಯಾಕೆ ಬಂದೆ ನೀನು? ಹಾ, ನನ್ನ ಗಂಡ ನೋಡಕ ಬಂದಿಯಲ್ಲ ನೀನು?
ಅಯ್ಯೋ, ನನ್ನ ಹೆಂಡ್ರು ಬಂದ್ಲ ಹಂಗಾರೆ ಇವತ್ತು ನಿಂತೀರಿ ಕಾಣಿಸ್ತಾಳ. ಯಪ್ಪೋ, ಏನಪ್ಪ ಮಾಡೋದು? ನನ್ನ ಹೆಂಡ್ರು ಬಂದ್ಬಿಟ್ಲ ಇಲ್ಗ. ಅಯ್ಯಯ್ಯೋ, ಏನ್ ಮಾಡ್ಲಿ ಏನ್ ಮಾಡ್ಲಿ ಏನ್ ಮಾಡ್ಲಿ? ನೋಡೆ ಚೆಲುವಮ್ಮ ಹೆಂಗಂತಾಳ. ಹಾ, ನಮ್ಮ ಮನೆ ತಕ್ಕ ಬಂದ್ಬಿಟ್ಟು ನೀನು ಬರೋದೇ ಇಲ್ಲ ಬಿಡೋದೇ ಇಲ್ಲ, ನಂಗೆ ಕಂಡ್ರೆ ನಿಂಗೆ ಇಷ್ಟ ಇಲ್ಲ, ಬಿಡೋದಿಲ್ಲನೋ ಹಂಗ ಹಿಂಗ ಅಂತ ಏನೇನೋ ಅಂತಾಳ. ನಂಗೆ ಇವಳು ಕಂಡ್ರೆ ಒಂಚೂರು ಇಷ್ಟ ಇಲ್ಲ, ಏಟ್ ಹೊಟ್ಟೆ ಉರ್ಸ್ಕೊಂತಾಳ ನೋಡ್ ನಾನು.
ಬಾಯ ಕುಳ ಬೀಳ್ತಾವ ಬೋಳಿ ಮಗನ ಇಂಥವೆಲ್ಲ ಮಾತಾಡಿ ಅಂದ್ರ. ಹಾ, ಏ ಇಲ್ಲ ಕಣ್ ಚೆಲ್ವಮ್ಮ, ನನ್ನ ಬಡಗನ್ ರೋಡಲ್ಲಿ ಹೋಗ್ತಾವ್ ನೀ ಅಂತ ಮಾತಾಡ್ತಾನ. ಹಾ, ಏ ಯಾಕೆ ಮರ್ತು ನನ್ನ? ಮೊದಲು ದುಡ್ಡಿದಾಗ ಬೇಕಾಗಿತ್ತು, ಇವಾಗ ಬೇಡವ ನಿನ್ಗೆ ನಾನು ಹಂಗ ಹಿಂಗ ಅಂತ. ನಾನು ಏನಾರು ನಿಮ್ಮ ಮನೆಯಕ್ಕೆ ಯಾವಾಗ್ಲಾರು ಬಂದಿದ್ದೇನ? ಹಾ, ಒಂಚೂರು ರಾಜವ್ರ ತೀರೋಗಿದ್ನಲ್ಲ, ಒಂಚೂರು ಇವ್ರಿಗೆ ಯಾರ ಸಿಂಗಾರಮ್ಮನ ಮನೆ ಹತ್ರ ಹೋಗಿ ಒಂಚೂರು ಮಾತಾಡ್ ಬರುಮ ಅನ್ಕೊಂಡು ನೀವು ಓಣಿ ಯಾಕೆ ಇವತ್ತ ಬರ್ತಿರೋದು ನಾನು? ಯಾಕೆ ನಿಮ್ಮ ಓಣಿ ಯಾಕೆ ಬರಲಿ? ಹಾ, ಈ ವಯ್ಯನ ಯಾಕೆ ನಾ ಕರೀಲಿ? ಬದಲಾಗಿರೋಣ 20 ಸರಿ ಏನು ಅನ್ನೋದು ಇವಯ್ಯ? ಅಲ್ಲ, ಇಬ್ರು ಕಳ್ಳನ ಮಕ್ಳು ಇದ್ರೆ ಯಾರನ್ನ ಅಂತ ನಂಬೋದು? ಹಾ, ಯಾರನ್ನ ಅಂತ ನಂಬೋದು ಅಂದಿ. ಈ ವಯ್ಯನು ನಂಬಕ್ಕಾಗಿಲ್ಲ, ನಿನ್ನೂ ನಂಬಕ್ಕಾಗಿಲ್ಲ. ಹಾ, ಇಬ್ರು ಮಾತಾಡ್ತಾ ನಿಂತಿದ್ದು ತಪ್ಪಿ. ಎದಕ್ಕೆ ಮಾತಾಡ್ತೀರಿ, ಎದಕ್ಕೆ ಬಿಡ್ತೀರಿ? ಹಾ, ಮೇ ಮೆಂಟ್ರು ಬಿಡ್ತಾನ ಬಾ, ನಿನ್ಗೆ ಐತಿ ತಲೆ ತಲೆ ಮ್ಯಾಕ ಚೆನ್ನಾಗಿ ಕುಟ್ಟಿ ನಿನ್ಗೆ ಇರೋ ಕೂದಲು ತೆಗೆದು ಇಬ್ರು ರೋಡ್ ರೋಡಾಗ ಕಳಿಸ್ತೀನಿ ಬಾ ಪೊಡ್ಡಿ ಮಗನ. ನಿನ್ಗೆ ಏಟ್ ಓಟ ಉರ್ಸ್ಕೊಂತೀರ ನೀನು? ಏ ಚೆಲುವಮ್ಮ, ನಂಗೆ ನಿನ್ನ ಗಂಡ ಮ್ಯಾಗ ಅಷ್ಟು ತೆವಲಿದ್ದೀರೆ ನಾನು ಯಾವಾಗಲೂ ಕರ್ಸ್ಕೊತಿದ್ದೆ. ಹಾಂ, ನನಗೆ ಎಲ್ಲ ಬಿಟ್ಟು ನನಗೇನು ಬೇಡ, ಎಂಥದ್ದು ಬೇಡ ಅಂತೇಳಿ ನನ್ನ ಪಡಗ ನನ್ನ ಜೀವನ ಸಗಸ್ಕೊಂಡು ಹೋಯ್ತಾವ ನೀವು. ನನ್ನ ಮಗಂಗ ಏನು ಇಲ್ದರದ ನನ್ನ ಮಗಂಗಂತ ಕಾಯಿಲೆ ಐತೆ ಅಂದ್ಬಿಟ್ಟು ನನ್ನ ಪಡಗ ನಾನು ಹೋಯ್ತಾವ. ನಿನ್ನ ಗಂಡನ ಯಾಕೆ ನಾನು ಇದು ಮಾಡಲಿ? ನಾಲ್ಕು ಬಿಡು, ಇಲ್ಲಾಂದ್ರೆ ನಾಲ್ಕು ಕುಕ್ತೀನಿ ನೋಡೋದು ತಲೆ ಮ್ಯಾಕ. ಏನು ಮಾತಾಡ್ತಾ ಬಿಟ್ಟ ಅಂತೇಳಿ ನಿಜ ಒಪ್ಕೋಬೇಕು, ಹಂಗೆ ಮಾಡ್ಬಿಡ್ತೀನಿ ನಿನ್ನ ಗಂಡಂಗ. ಹಾಂ, ತಲೆ ಮ್ಯಾಗ ಕುಕ್ಕಿನಿ ಅಂದ್ರೆ ಎಲ್ಲ ಸತ್ತಿನ ಒಪ್ಕೊಂತಾನ.
ಅಯ್ಯೋ, ಬೇಕಾದ್ರೆ ಇವುಗಳು ಅಂದಂಗ ಮಾಡ್ತಾವಪ್ಪ. ಫಸ್ಟ್ ಎಸ್ಕೇಪ್ ಆಗೋದು ಒಳ್ಳೇದೈತಿ ಸುಮ್ಮನೆ. ಇವ್ರ ಸವಸಗಳು ನನಗೆ ಬೇಡಪ್ಪ ಬೇಡ.
ಇದು ಹೇಳ್ತಿರೋ ತಿಟ್ಟೇನೇ ಅರ್ಚನಮ್ಮ ನನ್ನ ಗಂಡಂಗನ್ನೆ. ಅಯ್ಯೋ, ಇನ್ ಬಾಣಾಕ ಬಾಯಕ ಇಟ್ಟಾಕ ಮಣ್ಣಾಕ ಬೋಳಿ ಮಗ ಇಂಥವೆಲ್ಲ ಮಾತಾಡ್ತಾನೇನ? ಉದ್ರಾಗಕ್ಕಿಲ್ಲ ತಕ ಬೋಳಿ ಮಗ ಇವನು. ಹಾಂ, ಬರೀ ಇಂಥ ಮಾತಾಡ್ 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 ಹಾಳಾಗನು ಬೋಳಿ ಮಗನ. ಹಾಂ, ಮನೆ ಕರ್ಕೊಂಡು ಜುಟ್ಟಿಡ್ದು ಗುಂಜಲ್ ಆಡ್ತೀನಿ ಸುಮ್ಕಿರು ಬುದ್ಧಿ ಕಲ್ಲಿ ಬೋಡಿ ಮಗ. ನಡಿಯಯ್ಯ ನಡಿ, ನಿನಗೆ ಮಾಡ್ತೀನಿ ಒಂಚೂರು ನಡಿ. ನೋಡಿದ್ರ ವೀಕ್ಷಕರ, ನನ್ನ ಗಂಡ ಬಲ್ ಒಳ್ಳೆ ಅನ್ಕೊಂಡಿದ್ದೆ, ಅವನ ಚಿತ್ರ ನನ್ನ ಮಗ ಅವನ. ಹಾಂ, ಆಯಮ್ಮ ಅರ್ಚನಮ್ಮ ಮೊದಲೇ ನೊಂದಾಳ. ಹಾಂ, ಅವಳು ಇಂಥವೆಲ್ಲ ಮಾತಾಡಗಿರಕ್ಕಿಲ್ಲ, ಇವನೇ ಮಾಡಿರ್ತಾನ. ಬಡ್ಡಿ ಮಗಂಗೆ ಎಳ್ಕೊಂಡೋಗಿ ಇನ್ನ ನಾಲ್ಕು ಬಿಟ್ಟು ಬೀದಿಲಿ ನಾಯಿ ಥರ ಅಲ್ಲ, ಇನ್ನ ಹಂದಿ ಥರ ಮಿಳ್ಳಾಡಿಸ್ತೀನಿ ಒಂಚೂರು, ಹಾವು ಮಿಳ್ಳಾಡ್ದಂಗೆ ಮಿಳ್ಳಾಡಿಸ್ತೀನಿ ರೋಡಾಗೆಲ್ಲ ಇವನ. ಓಕೆ ವೀಕ್ಷಕರ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.